ತಿಮ್ಮ ತಿಮ್ಮ ಲೋ ಅಪ್ಪ ತಿಮ್ಮ.
ನಿಂಗಮ್ಮ.
ಹ್ಮ್. ಅಪ್ಪ ಬಲ ಇಲ್ಲಿ ಮಗ.
ಏನಮ್ಮ?
ಲೋ ಮಗ, ಯಾಕೋ ಕಣೆ ನನ್ನ ಫೋನಿಂದವ ಹ್ಞೂ ಸುಬ್ಬಣ್ಣನ ಫೋನೇ ಹೋಯ್ತಲ್ಲ ಕಲ. ಹ್ಞೂ ನಿನ್ನ ಫೋನಿಂದ ಒಂಚೂರು ಫೋನ್ ಮಾಡ್ಕೊಡಪ್ಪ ಇಲ್ಲಿ. ಮೊನ್ನೆ ದಿವಸ ಮಾತಾಡಿದ್ದು ಕಲ, ಯಾಕೋ ಕೋಪ ಮಾಡ್ಕೊಂಡು ಫೋನ್ ಮಾಡ್ಬಿಟ್ಟ. ನಾನು ಇನ್ನು ಮೊನ್ನೆ ದಿವಸ ಮಾಡಕ್ಕೆ ಹೋಗ್ಲಿಲ್ಲ, ಅವನೇ ಮಾಡನೇನು ಅಂದ್ಬಿಟ್ಟು ನೆನೆ ಸಂದು ಕಾದೆ. ಯಾಕೋ ಜೀವ ಎಲ್ಲ ಬಡ್ಕತ್ತದೆ, ಹೆಂಗೆಂಗೋ ಆಯ್ತದೆ ಕಲ ಮಗ, ನನಗೆ ನೆಮ್ಮದಿನೇ ಇಲ್ದಂಗೆ ಆಗೋಗದ ಮನ್ಸಿಗೆ. ಅದಕ್ಕೆ ಬಂದೆ ಕಲ, ಒಂಚೂರು ಫೋನ್ ಮಾಡ್ಕೊಡಪ್ಪ ಇಲ್ಲಿ.
ಆಯ್ತು ಸುಮ್ನಿರಜ್ಜಿ, ಯಾಕಿಂಗ್ ಈ ಪಟ್ಟಿ ಗಾಬರಿ ಆಗಿದ್ದಿ ನೀನು? ಏನ್ ಸಣ್ಣ ಮಗುವ ಸುಬ್ಬಣ್ಣ? ಬತ್ತ ಸುಮ್ಕಿರು.
ಅಯ್ಯೋ ನನ್ನ ಮಗ ಉಂಡಿದ್ದನೋ ಇಲ್ವೋ, ಮುಡ ಮಗ ಕೋಪಕ್ಕೆ ಫೋನ್ ಕಟ್ ಮಾಡ್ಬಿಟ್ಟಕಲ್ಲ ಮಗ, ಕೋಪ ಮಾಡ್ಕೊಂಡು. ನಗ್ ನಗಿತ ಮಾತಾಡಿದ್ರೆ ನನಗೆ ಹೊಟ್ಟೆ ಉರಿತಿತ್ತಿಲ್ಲ, ಕೋಪ ಮಾಡ್ಕೊಂಡು ಮುನ್ಸ್ ಕಟ್ಕೊಂಡು ಬೇಜಾರು ಮಾಡ್ಕೊಬಿಟ್ಟ.
ಯಾಕೆ ಏನಂದೆ?
ಅಯ್ಯೋ ದುಡ್ಡು ಕೊಡಬೇಕು ಒಂದು ಲಕ್ಷ, ಒಂದು ದುಡ್ಡು ದುಡ್ಡು ಬೇಕು ಅಂದ, ಒಂದು ಲಕ್ಷ ದುಡ್ಡು ಬೇಕು ಕೊಡು ಅಂದ ಕಣವ. ನಿನ್ಗೆ ಗೊತ್ತಿದ್ದಂಗೆ ನನಗೆ ಎಲ್ಲಿರೋದ್ಲ, ಮಾದೇವನಿಗೂ ನನಗೂ ಹಾಕೊಂಡ್ರೆ ಜಂಟಿ ಕತೆ ಮಾಡ್ಸಿರೋದಲ್ವಾ, ಅವ್ನು ಕೇಳ್ದಾನೆ ಹೆಂಗೆ ತಕೊಳಕ್ಕಾದದು. ಅದಲ್ದನೆ ಮಾದೇವಣ್ಣ ಬೆಂಗ್ಳೂರ್ಗೆ ಹೋಗೋನೆ, ಅದಕ್ಕೆ ಕಾಸಿಲ್ಲ ಕಲ ಮಗ ಅಂದೆ. ಆ ವಿಷಯಕ್ಕೆ ಕೋಪ ಹತ್ಕೊಂಡು ಮುನ್ಸ್ ಕಟ್ಕೊಂಡು ಕಟ್ ಮಾಡ್ಬಿಟ್ಟ ಫೋನ. ವಾತಾರಿಂದನೂ ಮಾಡ್ತೇನೆ ಇವನಿಗೆ ಕಲ ಮಗ. ಆ ಬೆಣ್ಣನ ಕೈಲು ಮಾಡಿಸ್ದೆ, ಆಟ ಆಡಕ್ಕೆ ಬಂದಿತ್ತು ಮನೆ ತಕ್ಕೆ, ಆ ಬೆಣ್ಣನ ಕೈಲು ಮಾಡಿಸ್ದೆ. ಚುಚಾಪು ಚುಚಾಪು ಅಂತದೆ ಕಣಪ್ಪ. ಒಂದ್ಸತಿ ಮಾಡಿ ನೋಡ್ಲ ಮಗ, ನಿನ್ನ ಫೋನಿಂದ ಏನಾರು ಓದ್ಗಿದ್ದದ, ನನ್ನ ಫೋನಿಂದ ಬರ್ಗಿರ್ದಂಗೆ ಮಾಡ್ಕೊಂಡಿದ್ದಾನೆ ಹೆಂಗೆ ಅಂತ.
ಸರಿ ಆಯ್ತು ಮಾಡ್ತೀನಿ ಸುಮ್ಕಿರು. ಏನು ಹಾಕಿರೆ ಸಣ್ಣ ಮಗಲ್ಲ ಸುಬ್ಬಣ್ಣ, ಎಲ್ಲಿದ್ರು ಚೆನ್ನಾಗಿರ್ತದೆ ಸುಮ್ಕಿರು. ಯಾಕೆ ತಲೆ ಕೆಡ್ಸ್ಕೊಂಡಿ ನೀನು? ಸುಮ್ನಿರಜ್ಜಿ.
ಏನೋ ಗೊತ್ತಿಲ್ಲ ಕಣಪ್ಪ, ಕಿವೆಲ್ಲ ಬಡ್ಕತ್ತದೆ ಕನಸು, ಏನೇನೋ ಕೆಟ್ಟ ಕೆಟ್ಟ ಕನಸು. ನನಗೆ ಯಾಕೋ ನೆಮ್ಮದಿನೇ ಇಲ್ಲ ಕಲ ಮಗ, ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ. ಹ್ಞೂ ನನ್ನ ಮಗ ದಿವ್ಸಕ್ಕೆ ಒಂದ್ಸತಿನಾರಯ್ಯ ಫೋನ್ ಮಾಡೋನು, ಯಾಕೋ ಫೋನೇ ಮಾಡಿಲ್ಲ. ನನಗೆ ಬೇರೆ ಜೀವ ಎಲ್ಲ ಬಡ್ಕೊಂಡಂಗೆ ಆಯ್ತದೆ, ಸಂಕಟ ಆಯ್ತದೆ ಹೊಟ್ಟೆಲಿ. ಒಂಚೂರು ಮಾಡಪ್ಪ ಇಲ್ಲಿ, ಮಾಡ್ಕೊಡ್ಲ ಮಗ ಇಲ್ಲಿ ಒಂಚೂರ, ನಿಂದ ಅಮ್ಮಯ್ಯ ಅಂತೀನಿ.
ಆಯ್ತು ಸುಮ್ನಿರು ಮಾಡ್ತೀನಿ.
ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಈ ಸಮಯದಲ್ಲಿ ಫೋನನ್ನು ಸ್ವಿಚ್ ಆಫ್ ಮಾಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಪ್ರಯತ್ನಿಸಿ.
ಅಜ್ಜಿ ಸ್ವಿಚ್ ಆಫ್ ಆಗದೆ.
ಅಯ್ಯೋ ಯಾಕೋ ಕಡೆ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಾನೆ. ನನ್ನ ಮ್ಯಾಲ ಕೋಪಕ್ಕೆ ನಂಬರ್ಲು ಬದಲಾಯಿಸ್ತೀನಿ ಅಂತಿದ್ದಕ್ಕಲ್ಲ ಮಗ.
ಏನೋ ನಂಬರ್ ಬದಲಾಯಿಸ್ತದೆ ಹೋಗು, ನಕ್ಸಿ ಇದ್ಬಿಟ್ಟು ಬರ್ತದಂತೆ. ನಿನ್ನೆ ಪೂಜೆ ಮಾಡಿ ನೋಡಿ ಎಚ್ಕೊಂಡಿರೋದು ಸುಬ್ಬಣ್ಣ. ಸುಮ್ಕಿರಜ್ಜಿ ಬರ್ತದಂತೆ. ಏನ್ ಬರ್ದಾನೆ ಎಲ್ಲಿ ಓದೋದು? ಹಂಗಂತಿತ ನಂಬರ್ ಚೇಂಜ್ ಮಾಡ್ತೀನಿ ಅಂತ.
ಹ್ಞೂ ಬೇರೆ ಕಾರ್ಡ್ ತಕತೀನಿ, ಅದೇ ಸಿಮ್ ಕಾರ್ಡ್ ಅಂತಲ್ಲ ಅಂತಿದ್ದ, ಬೇರೆ ತಕತೀನಿ, ನೀನು ಫೋನ್ ಮಾಡಿದ್ರು ಬರ್ದಂಗೆ ಮಾಡ್ತೀನಿ ಅಂತ ಅಂತಿದ್ದ ಮನೆ ದಿವಸ. ಮುಂಡೆ ಮಗ ಎಲ್ಲ ಹಂಗೆ ಮಾಡ್ಕೊಬಿಟ್ಟಾನೆ ಕಲ ಮಗ. ಯಾಕೋ ಕಣೆ ಸತ್ತೋಗಿರೋರೆಲ್ಲ ಕಾಣಿಸ್ಕೊತಾರೆ ಕನ್ಸಲಿ, ಒಂಥರ ಏನು ಹೆಂಗೆ ಹೆಂಗೋ ಆಗೋದು ಕಲ ಮಗ. ಏ ನಾಯಿಗಳೆಲ್ಲ ಮನೆ ಸುತ್ತಲೂ ರಾತ್ರಿ ಎಲ್ಲ ಬಡ್ಕೊಂಡು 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 ಬೊಗಳ್ಕೊಂಡು ಬೊಗಳ್ಕೊಂಡು ಮನೆ ಸುತ್ತಲೂ ಸುತ್ತವು ಕಣ್ ಮಗ. ನನಗಂತೂ ಒಸಿ ಎದ್ರಕ್ಕಾಗಲಿಲ್ಲ, ಯಾಕೆ ಹಿಂಗೆ ಆಯ್ತದೋ ಏನೋ ಅಂದ್ಕೊಂಡು ಜೀವಕ್ಕೆ ಒಂಥರ ನೆಮ್ಮದಿನೇ ಇಲ್ಲ ಕಲ ತಿಮ್ಮ. ಯಾಕೆ ಹಿಂಗೆ ಆಯ್ತದೋ ಏನೋ ಕಾಣೆ ಕಣಪ್ಪ, ನನಗಂತೂ ಒಂದು ಗೊತ್ತಾಯ್ತೇ ಇಲ್ಲ.
ಆಯ್ತು ಸುಮ್ಮನೆ ರಜಿ ಬರ್ತದಂತೆ. ಏನ್ ಸಣ್ಣ ಮಗ ಅಲ್ಲ, ತಲೆಗೆಡ್ಸ್ಕೊಬೇಡ ಸುಮ್ಕಿರು. ಆಯ್ತು, ಯಾಕೆ ಯತ್ನೆ ಮಾಡಿಯೇ? ಎಲ್ಲೋ ನೀನ್ ಕಾಸು ಕೊಂಡೆ ಅಂದ್ಬಿಟ್ಟು ಏನೋ ನಂಬರ್ ಬದಲಾಯಿಸಿರ್ಬೇಕು.
ಜ್ಞಾನ ಬೀಳ್ತಾನೆ ಸುಬ್ಬಪ್ಪನ್ಗೂ. ಸುಮ್ಮನೆ ಕುತ್ಕೊ ನೀನು. ನೀನು ಮಗ ಮಗ ಅಂತ ಪರವಿಸ್ಕೊಂಡು ಹೋಗ್ಬೇಡ ನೀನು.
ಯಾರಿಗೂ ಬೇಡಕಲ್ಲ ನಮ್ಮ ಮನೇಲಿ ಹೋಗೋಣ ಅಂತ ಒಬ್ರಿಗೂ ದಿಗ್ಲಿಲ್ಲಕಲ್ಲ ಮಗ. ನನಗೆ ಯಾಕೋ ಭಾಳ ಸಂಕಟ ಆಯ್ತದೆ. ಯಾರು ಕುಟ್ಟು ಹೇಳೋಣಪ್ಪ? ಅವ್ನು ಸುದ್ದಿ ಹತ್ರ ಸಾಕು ಮನೇಲಿ ಕಚ್ಚಕ್ಕೆ ಬರ್ತಾರೆ. ಅದಕ್ಕೆ ಪಾಪ ನೀನು ಒಬ್ಬನಿಗೆ ಅಷ್ಟೇ ಕಲ್ಲ ಮಗ ಗೊತ್ತಿರೋದು. ಹೇಳ್ಗಿರ್ಬಿಟ್ಟು ಏ ಸುಬ್ಬಣ್ಣಂಗೆ ಫೋನ್ ಮಾಡಿಸ್ತಿತ್ತು ಅಂದ್ಬಿಟ್ಟು ಯಾವುದೇ ಕಾರಣಕ್ಕೂ ಹೇಳ್ಬೇಡಕನಪ್ಪ.
ಸರಿ ಬಿಡಜ್ಜಿ, ಆಯ್ತು. ಹೇಳಕ್ಕಿಲ್ಲ, ಯಾಕೆ ಹೇಳಕ್ ಹೋಗ ನಾನು ಹೇಳಕ್ಕಿಲ್ಲ. ಸುಮ್ಮನಿರು ನೀನು. ಬರ್ತದೆ ಹೋಗು, ಏನ್ ಟೆನ್ಷನ್ ಮಾಡ್ಕೋಬೇಡ ನೀನು. ಏನ್ ಸಣ್ಣ ಮಗ ಅಲ್ಲ.
ಮಗ ಒಂಚೂರು ಯಾಸದಕ್ಕೊಂದು ಒಂಚೂರು ಫೋನ್ ಮಾಡ್ಕೊಡ್ಲ ಇಲ್ಲಿ.
ಕೊಡು, ಫೋನ ಮಾಡ್ಕೊಟ್ಟನು.
ಹಲೋ, ಹೇಳವ ಮಗ. ಅಣ್ಣ ಫೋನ್ ಗಿನ್ ಮಾಡಿದ್ನಾ? ಇಲ್ಲ. ಅದ್ಯಾವಾಗ ಫೋನ್ ಮಾಡಿದ್ದ? ನನಗೆ ಮಾಡಿಲ್ಲ ಕಣವ. ನಿನಗೆ ಮಾಡಿದ್ನವ? ಇಲ್ಲ ಕಣಪ್ಪ. ಮೊನ್ನೆ ದಿವಸ ಎಷ್ಟು ಹೊತ್ತು, ಒಂದು ಮೂರು ಗಂಟೆನೋ ಆಗಿತ್ತವ. ಆಗ ಫೋನ್ ಮಾಡ್ದ. ಮಾಡಿಬಿಟ್ಟು ಅವ ಒಂದು ಲಕ್ಷ ದುಡ್ಡು ಬೇಕು, ನನ್ನ ನಂಬರ್ ಕೊಡ್ತೀನಿ, ಅಕೌಂಟ್ಗೆ ಹಾಕ್ಸವ ಬ್ಯಾಂಕ್ ಹೋಗ್ಬಿಟ್ಟು ಅಂತ ಅಂದ. ಯಾಕಂತ ಒಂದು ಲಕ್ಷ ಏನು ಮಾಡೋಕ್ಕೆ ಏಮಿಲ್ವ ಅವನಿಗೆ? ಅದೇ ಯಾಕಂಗೆ ಆಡ್ತಿದ್ದಾನ ಅಣ್ಣ ಚಂದ ಬಾವ ಹಿಂಗೆ ಆಡಿದ್ರೆ. ಅಯ್ಯೋ ಕೇಳವ ಏಳು ಗಂಟೆ. ಆಗ ನಾನು ಅಯ್ಯೋ ಎಲ್ಲಪ್ಪ ಎಲ್ಲಿದ್ದದು ಒಂದು ಲಕ್ಷ ದುಡ್ಡು ಮಡಿಕಂಡು ಕೂತಿದ್ದಾನೆ, ನಿನ್ಗೆ ಗೊತ್ತಿಲ್ವಾ? ಈಗ ಬ್ಯಾಂಕಲ್ಲಿ ಜಂಟಿ ಖಾತೆಲೆಲ್ಲ ಮಾಡ್ಸಿರೋದು ಈ ಥರ ಕಿತರ ಅಂತ ಎಲ್ಲನೂ ಹೇಳ್ದೆ ಕಣ್ ಮಗ. ಕೋಪ ಮಾಡ್ಕೊಬಿಟ್ಟೆ. ಮಗನ್ಗಿಂತ ಹೆಚ್ಚ ನಿನಗೆ, ನಿನ್ ದುಡ್ಡೇ ಹೆಚ್ಚಾಗಿದ್ದದ ಅಂತೇಳು ಇಂತೇಳು ಅಂತ ಬಾಯಿಗೆ ಬಂದಾಗ ಮಾತಾಡ್ದ ಕಣ್ ಮಗ. ಅಯ್ಯೋ ಬೊಗಳು ಬೊಗಳು ಕಳ್ಳಿ ಅಂದ್ಬಿಟ್ಟು ನಾನು ಮನ್ಸು ಕೆಡ್ಸ್ಕೊಂಡು ಏನಾರೆ ಯಾಕೆ ಮನೆಯವ್ರು ಮಾತಾಡಕ್ಕಿಲ್ಲ, ಇನ್ನು ನಾನು ಹಂಗೆ ಆಡಿದ್ರೆ ನನ್ನ ಮಗನಿಗೆ ತಲೆಗೆಡ್ಸ್ಕೊತಾನೆ ಅಂದ್ಬಿಟ್ಟು ನಾನು ಏನು ಮಾತಾಡಲಿಲ್ಲ. ಆಯಿತು ಸುಮ್ಮನಿಲ್ಲ, ಇಲ್ಲಕ್ಕಲ್ಲ ದುಡ್ಡು ನೋಡ್ತೀನಿ, ಯಾರನ್ನಾರು ಕೇಳ್ತೀನಿ, ಸುಮ್ಮನಿರು, ಕೊಟ್ಟರೆ ನಿನಗೆ ಕೊಡ್ತೀನಿ ನಾನು, ಸುಮ್ಕಿರು ಅಂದೆ. ಹಾಗಂದಿದ್ಕೆ ಇಲ್ಲ ಕತ್ ಬಿಡು ನೀನು, ನೀನು ಅಂತೇಳು ಇಂತೇಳು ಅಂತ ಬಾಯಿ ಬಂದಂಗೆ ಮಾತಾಡ್ದಕ್ಕನ್ ಮಗ. ನಿನ್ನಿಂದನೇ ಅರ್ಧ ಅದ್ಗೆಟ್ಟೋದ ಸುಮ್ಕಿರವ ನೀನು. ನೀನು ಮಗ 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 ಅಂತವ ಅವನ್ನ ಪೂಜೆ ಮಾಡಿ ಮಾಡಿ ಹೆಚ್ಚಿಸ್ತೇಕ ಸುಮ್ಕಿರು ನೀನು. ನೀನು ಏನು ಸಣ್ಣ ಮಗಿನಂಗೆ ನೀನು ಏನು ನಡಿ ಗಿರಿಕಂತ ತಿರುಗು ನೀನು ಮಗ ಮಗ ಅನ್ಕೊಂಡು ಸುಮ್ಮನೆ ಇರಕಾಯ್ಕುವ ನಿನಗೆ. ನಾನು ಏನವ ಮಾಡನೆ, ನಾನು ಏನು ಮಾಡನೆ ಮಗ ಹೇಳ್ತೀಯಲ್ಲ ನೀನು. ಎಲ್ಲ ಮನೆ ಜನ ಎಲ್ಲವನು ಓದ್ತಾವೆ, ನಾನು ಒಬ್ಬರು ಬಾಯ್ಲುವೆ ಓದ್ನಲ್ಲ ಅಂತ ಒಂದು ಸದ್ದೇ ಇಲ್ಲ ಕಣ್ ಮಗ, ಸದ್ದೇ ಇಲ್ಲ. ಈಗ ಮೊನ್ನೆ ದಿವಸ ನೀನು ಕಾಸು ಕೊಡ್ನಿವಲ್ಲ ನೀನು, ಇನ್ಮೇಲೆ ನಿನಗೂ ಫೋನ್ ಮಾಡೋಕ್ಕಿಲ್ಲ ನಾನು. ಫೋನ ನಾನು ಬೇರೆ ಅದಂತ ಸಿಮ್ ಕಾರ್ಡು ಕಿಮ್ ಕಾರ್ಡು ಅಂತ ತಕತೀನಿ, ನನಗೆ ಫೋನ್ ಮಾಡಬೇಡ ಅಂದ್ಬಿಟ್ಟು ಕಟ್ ಮಾಡ್ಬಿಟ್ಟ. ನಾನು ನೆನ್ನೆ ಸಂದು ನೋಡ್ದೆ ಕಣ್ ಮಗ, ತಿರ್ಗಾ ಕಾಸು ಕೇಳಕ್ಕೆ ಮಾಡ್ತಾನೆ ಮಾಡ್ತಾನೆ ಅನ್ಕೊಂಡು ನಾನು ಸಂದು ನೋಡಿದ್ನ ಮಾಡಿಲ್ಲ. ನನಗೆ ಯಾಕೋ ಜೀವನ ತಡೀನಿಲ್ಲ ಕಣವ. ಅದಕ್ಕೆ ಇವತ್ತು ಫೋನ್ ಮಾಡಿದ್ರೆ ಸುಚಾಪು ಚುಚಾಪು ಅಂತ ಬತ್ತ ಕುಂತದ ಕಣವ. ನನಗೆ ಯಾಕೋ ಮನ್ಸಿಗೆ ಒಸಿ ತಳ್ಮಳಲ್ಲ. ರಾತ್ರಿ ಏನು ನಾಯಿ ಬೊಗಳ್ಕೊಂಡು ಮನೆ ಸುತ್ತಲೂ ತಿರ್ಗಾವು ಕಣೆ ಮಗ. ನಾಯಿ ಅಳೋದು ಹೆಂಗೆಂಗೋ ಆಗೋದು, ಆಮೇಲೆ ಕೆಟ್ಟ ಕೆಟ್ಟ ಕಾಣಿಸ್ಕೊಂಡೆ, ಸತ್ತೋಗಿರೋದೇ ಕಾಣಿಸ್ಕೊತಾರೆ, ಹೆಂಗೆಂಗೋ ಆಯ್ತದ ನನಗೆ ಒಂಥರ ನೆಮ್ಮದಿ, ಮನ್ಸಿಗೆ ನೆಮ್ಮದಿನೇ ಇಲ್ಲ ಕಣೆ. ಏನೋ ಒಂಥರ ಹೊಟ್ಟೆಲಿ ಸಂಕಟ, ಹೆಂಗೆಂಗೋ ಆಯ್ತದೆ. ಬೆಳಗಾನ ನಿದ್ದೆ ಬಂದಿಲ್ಲ ಕಣ್ಮಗ ರಾತ್ರಿ ನನಗೆ, ಬೆಳಗಾನ ನಿದ್ದೆ ಬಂದಿಲ್ಲ ನನಗೆ. ಯಾಕೆ ಹಿಂಗಾಯ್ತದೋ ಏನೋ ಒಂದು ಅರ್ಥ ಆಯ್ತಿಲ್ಲ. ಯಾರು ಕುಟಿ ಅಂತ ಹೇಳ್ಕೊಳ್ಳೋಣವ, ದೊಡವ ಬೇರೆ ಊರ್ಗ್ ಹೊಂಟೋಗಳೇ, ಏನು ಮಾಡೋಣ ಅಂತ ನನಗೆ ಅರ್ಥವೇ ಆಯ್ಕಿಲ್ಲ. ನಾನು ಮಾತಾಡಿದ್ರೆ ಎಲ್ಲವ ತಮಾಷೆ ಮಾಡ್ಕೊತಾರೆ ಕಣವ. ನನ್ನ ಸಂಕಟ ಯಾರು ಕುಟಿ ಹೇಳ್ಕೊಳ್ಳೋದು? ನನ್ನ ಮಗ ನನ್ನ ಮಗ ಯಾಕೆ ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾನೋ ಏನು.
ನನಗೆ ಭಾಳ ಹೊಟ್ಟೆ ಉರಿತದೆ ಕಣೆ ಮಗ. ನನ್ನ ಮಗನಿಗೆ ಏನಾರು ಆಗಿ ಬಿಟ್ಟಿದದ ಅನಿಸ್ತದೆ. ವಾ, ಸುಮ್ಮನೆ ಕೂತ್ಕೋ. ಏನಾಗಿದ್ದದು? ಏಯ್, ನಿನಗೆ ತಲೆ ಕೆಟ್ಟೋಗಿದ್ದದ ಹೇಳಂತನ ಅವನೇ ನಂಬರ್ ಬದಲಾಯಿಸ್ತೀನಿ ಅಂದ್ಬಿಟ್ಟು. ಸುಮ್ಮನೆ ಇರು ನೀನು, ಏನೂ ಆಗಿರಕ್ಕಿಲ್ಲ ಅಣ್ಣಂಗೆ. ಅದು ಯಾಕಂಗೆ ಇಲ್ದೋದ ಅಪ್ಸೆಕ್ನ ನೋಡ್ತೀಯ ನೀನು? ಅವನು ಮಾಡ್ಬೇಕಾಗಿತ್ತು ಫೋನ್ ಹಾಕಂದ್ರೆ ಸುಮ್ಮನೆ ಮಾಡ್ಬೇಕಾಗಿತ್ತು ಅವನು. ಯಾಕೋ ನನ್ನ ಮಗ ಮಾಡಿಲ್ಲ. ದೇವ್ರ ದಯದಿಂದ ಫೋನ್ ಫೋನ್ ಮಾಡಿಬಿಟ್ಟು ಇಂಥ ಇವನಿ ಅಂದ್ಬಿಟ್ಟು ಸಾಕು. ದುಡ್ಡ ಕೊಡೋದು ಯಾರನ್ನೇ ಕೊಟ್ಟರು ಮಗ. ಮಾದೇವನ್ ತೆಗ್ಸಿಕಾಕಬಿಟ್ಟು ದುಡ್ಡು ಯಾವ್ದಕ್ಕೂ ಒಂದು ರೂಪಾಯಿ ಇಲ್ಲ ಕಣ್ ಮಗ. ಅವ್ನು ಸೈನ್ ಹಾಕ್ಬೇಕಲ್ಲ, ಯಾಕೆ ಪಟ್ಟಿ ದುಡ್ಡು ಅಂತ ಕೇಳಿದಾಗ ಏನಂತ ಹೇಳೋದು ನಾನು? ಅದಕ್ಕೆ ನಂದೆ ಅಷ್ಟಕ್ಕೆ ಮುನ್ಸ್ ಕಟ್ಕೊಂಡು ಹಿಂಗೆ ಫೋನ ಸ್ವಿಚ್ ಆಫ್ ಮಾಡ್ಕೊಬಿಟ್ಟಾನೆ. ಅದಕ್ಕೆ ತಿಮ್ಮನ ಮನೆ ತಗ ಬಂದಿದೆ. ನನಗೆ ಏನು ಮಾಡ್ಬೇಕು ಅಂತಾನೆ ನನಗೆ ಗೊತ್ತಾಯ್ತಿಲ್ಲ ಕಣವ. ಎಲ್ಲೋ ಎಲ್ಲಿ ಗೊತ್ತದು? ಸುಮ್ಮನಿರು, ಬತ್ತಾನಂತೆ ನಾಲ್ಕು ದಿವಸ ತಿರ್ಕೊಂಡು. ನೀನು ಯಾಕೆ ತಲೆಗೆಡ್ಸ್ಕೊಂಡು? ಅವನ್ನ ಯಾವಾಗ ಬುದ್ಧಿ ಕಲ್ತಿದ್ರೆ ಯಾಕೆ ಬೇಕಾಗಿತ್ತು? ಹಾಂ, ಕಲಿಬಾರ್ನ ಕಲ್ತಾನೆ ನಿನ್ನ ಮಗ. ಸಾಸ್ವಾಗ ಬುದ್ಧಿ ಕಲ್ತಿರು ಇನ್ನೂ ಅಡಿವೆ ನೀನು. ಅವ್ನ ಪರ ವಹಿಸ್ಕೊ ಮಾತಾಡ್ಬೇಡ ನೀನು. ಇಟ್ಟಾದ್ರೆ ಉಣ್ಕೊಂಡ್ ತಿನ್ಕೊಂಡು ಸುಮ್ಮನೆ ಲಕ್ಷಣವಾಗಿ ಇರೋದ್ ಕಲಿ ನೀನು. ನೀನು ಯಾಕೆ ಮಗ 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 ಅನ್ಕೊಂಡು ಜೀವ ಬಿಟ್ಟಿಯ ನೀನು? ಅಯ್ಯ, ಏ ನಿನ್ನ ಮಗ ಅಂತ ಆಡ್ತೀಯ ನೀನು? ಕುತ್ಕವ ಸುಮ್ಮನೆ ನೀನು. ಅವನು ಯಾಕವ ಬೇ ಮಾಡ್ಬಾರ್ದು ಕೆಲಸ ಮಾಡಕ್ಕೆ ಹೇಳಿದ್ರ ಅವನ್ನ? ಹಾಂ ಹೇಳು. ಹೋಗಿ ಎಲ್ಲೋ ಕಾಲ ಕಳ್ಕೊಂಡ್ ಬರ್ತಾನೆ ಗಂಡ್ಸೋನು, ದೇಸಾಗ್ಲಾಗದೆ ಉಣ್ಕೊಂಡ್ ತಿನ್ಕೊಂಡು ಇರ್ತಾನೆ. ನೀನು ಯಾಕೆ ಟೆನ್ಷನ್ ಮಾಡ್ಕೊಂಡು ಸುಮ್ಮನಿರು ನೀನು. ಏನೋ ಕಾಣಕದವ, ಏನೋ ಕಾಣೆ. ನೆನ್ನೆಯಿಂದ ಮಗ ಯಾಕೋ ಹೊಟ್ಟೆ ಕ ಹೊಟ್ಟೆ ಕಳ್ಳ ಕಿತ್ಕೊಳ್ಳಂಗಾಯ್ತದೆ ಕಣವ ನನಗೆ. ಏನೋ ಸಂಕಟ, ಸುಸ್ತು ಸಂಕಟ ಅಂತ ಏನು ಅಂತಾನೆ ಹೇಳಕ್ಕಾಯ್ತಲ್ಲ ಕಣ್ ಮಗ ನನಗೆ. ಅಯ್ಯೋ, ಏನೂ ಇಲ್ಲ, ಸುಮ್ಮನಿರು. ಫೋನ್ ಸಿಗ್ತಿರೋ ಅತ್ತೆ ಕತೆ. ಅವನ್ಗಂತ ಕೋಪ ನೋಡು. ನಿನ್ಗೆ ಹೇಳ್ಬಿಟ್ಟೆ ಹೇಳೋನು ಅಂತ ಇದೆಯಲ್ಲ, ಸುಮ್ಮನಿರು. ಇದಕ್ಕೆ ಗಡಿಯವ ನೀನು? ಬಾಯ್ ಬಿಟ್ಟೆ ಹೇಳ್ದ ಸಿಮ್ ಬದಲಾಯಿಸ್ತೀರಿ ಅಂತ ಅಂದ ಅಂದಲೇ. ಹ್ಞೂ, ಗಂಧ ಕಣವ ಗಂಧ. ಸುಮ್ಮನಿರು. ಏ, ಮಾಡಿದ್ರೆ ಮಾಡ್ತಾನೆ, ಮಾಡ್ತಾರೆ ಇರ್ತಾನೆ. ಸುಮ್ಮನಿರವ ನೀನು. ಎಲ್ಲಾರು ಚೆನ್ನಾಗಿರ್ತಾನೆ ಕತೆ, ಅವ್ನಿಗೆ ಗೊತ್ತಿಲ್ಲ ಅವನಿಗೆ. ಅವನು ಅಚ್ಚುಕಟ್ಟಾಗೆ ಇರ್ತಾನೆ ಕತೆ. ನೀನು ತಲೆಗೆಡ್ಸ್ಕೊಬೇಡ, ಸುಮ್ಮನೆ ಇರು. ಏನು ಎಲ್ಗೂ ಹೋಗಿರಕ್ಕಿಲ್ಲ, ಬತ್ತಾನಂತೆ ಆ ಊರಿಗೆ ಬವ್ವ. ಅಯ್ಯೋ, ಏನು ಮಾಡಕ್ಕೆ ಬಿಡವ ಈಗ, ಏನು ಮಾಡಕ್ಕೆ? ಹ್ಞೂ, ಬರ್ತೀನಿ, ಸುಮ್ಮನಿರು. ಬಂದ್ಬಿಡ್ಲಿ ಅವನು. ಅಣ್ಣ ಫೋನ್ ಮಾಡೋ ಸಾಕು ಅಂತ ಕಾಯ್ತಾ ಕುಂತೀನಿ. ಅಯ್ಯೋ, ಏನು ಮೈ ಮೇಲೆ ಒಡವೆ ಮಾಡಿ ಸಾಕೊಂಡಿದ್ದಾನವ ತಗೊಂಡೋಗಿ ನನ್ನ ಮಗನಿಗೆ ತೆಚ್ಚಲ್ಲ ಅಂತ ಕೊಟ್ಬಿಡಕ್ಕೆ. ಏನು ಮಾಡೋಣ ಕಾಣೆ, ನೋಡದ. ಅವ್ನು ಮೊದಲು ಫೋನ್ ಮಾಡಲಿ, ಆಮೇಲೆ ಏನಾದ್ರು ಮಾಡೋಕ್ಕಾಯ್ತದೆ. ಸರಿ ಕಣವ, ಅಕಸ್ಮಾತ್ ಅಣ್ಣ ಏನಾದ್ರು ಫೋನ್ ಮಾಡಿದ್ರೆ ಮಗ ನನಗೆ ಹೇಳು ನೀನು. ಹ್ಞೂ ಆಯಿತು, ಹೇಳ್ತೀನಿ. ನೀನೇನು ಟೆನ್ಷನ್ ಮಾಡ್ಕೋಬೇಡ, ಸುಮ್ಮನೆ ಇರವ ನೀನು. ಹ್ಞೂ ಆಯಿತು ಕಣ್ಮಗಳೇ, ಆಯಿತು, ಮಾಡ್ಬಿಡು ಮಾಡ್ಬಿಡು, ಫೋನ್ ಮಾಡ್ಬಿಡು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.